ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಪತ್ರಲೇಖನದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡಿ ಸಂಪೂರ್ಣವಾಗಿ ವೀಕ್ಷಿಸಿ. ಇಲ್ಲಿ ಈಗ ಪ್ರಶ್ನೆಯನ್ನು ನೋಡೋಣ. ನಿಮ್ಮ ಬೀದಿಗೆ ಡಾಂಬರು ಹಾಕಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರ ಬರೆಯಿರಿ. ಇಲ್ಲಿ ಕೇಳ್ತಾ ಇದ್ದಾರೆ, ಏನಂತ ಕೇಳ್ತಾ ಇದ್ದಾರೆ? ನಿಮ್ಮ ಬೀದಿಗೆ ನೀವು ಇವಾಗ ಡಾಂಬರ್ ಹಾಕಿಸ್ಬೇಕಾಗತ್ತೆ. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ಇವಾಗ ಪತ್ರವನ್ನ ಬರಿಬೇಕಾಗತ್ತೆ. ಯಾವ ರೀತಿ ನೋಡಿ, ನಾವು ಪತ್ರವನ್ನ ಬರಿಬೇಕಾದ್ರೆ ಈ ರೀತಿಯಲ್ಲಿ ನಾವು ಬರಿಬೇಕಾಗತ್ತೆ. ಇವರಿಂದ ಇವರಿಗೆ, ಮಾನ್ಯರೇ, ವಿಷಯ, ನಿಮ್ಮ ಬಲಭಾಗದಲ್ಲಿ ಅಂದರೆ ಪತ್ರದ ಬಲಭಾಗದಲ್ಲಿ ದಿನಾಂಕ, ಸ್ಥಳ, ಮತ್ತೆ ಕೆಳಗಡೆ ನಾವೇನು ಬರಿಬೇಕು, ಇಲ್ಲಿ ಇಂತಿ ತಮ್ಮ ವಿಶ್ವಾಸಿ ಬರಿಬೇಕಾಗತ್ತೆ. ಇಲ್ಲಿ ಧನ್ಯವಾದಗಳೊಂದಿಗೆ ನಾವು ಬರಿಬೇಕಾಗತ್ತೆ. ಇಲ್ಲಿ ನಮಗೆ ಪ್ರಶ್ನೆಯಲ್ಲಿ ಯಾವುದೇ ರೀತಿಯ ಹೆಸರುಗಳನ್ನು ನಮಗೆ ಮೆನ್ಷನ್ ಮಾಡಿಲ್ಲ ಅಲ್ವಾ, ಹೆಸರುಗಳನ್ನು ನಮಗೆ ಕೊಟ್ಟಿಲ್ಲ. ಆದ್ರಿಂದ ನಾವೇ ಒಂದು ಹೆಸರನ್ನ ಇಟ್ಕೊಂಡು ನಾವಲ್ಲಿ ಬರಿಬೇಕಾಗತ್ತೆ. ಈಗ ಇವರಿಂದ ಯಾವ ರೀತಿ, ಸತ್ಯದಾಸ್, ವಿಶ್ವನಾಥಪುರ, ದೇವನಹಳ್ಳಿ ತಾಲೂಕು, ಬೆಂಗಳೂರು. ಇಲ್ಲಿ ನಿಮ್ಮ ಹೆಸರನ್ನ ಬರಿಬೇಕು. ನಿಮ್ಮ ಹೆಸರನ್ನಾದರೂ ಬರಿಬೋದು ಅಥವಾ ಬೇರೆ ಯಾವ ಹೆಸರು ಕೂಡ ನೀವಲ್ಲಿ ಬರಿಬೋದಾಗಿರುತ್ತೆ. ಆದರೆ ಇದನ್ನು ನೀವು ಒಂದು ಗವರ್ನಮೆಂಟ್ಗೋ ಅಥವಾ ಯಾವುದಕ್ಕೋ ಒಂದು ಕೊಡಬೇಕು ಅಂತ ಹೇಳಿದಾಗ ನಿಮ್ಮ ಹೆಸರನ್ನ ನೀವಲ್ಲಿ ಬರಿಬೇಕಾಗತ್ತೆ. ಬಟ್ ಎಕ್ಸಾಮ್ ಪರ್ಪೋಸಲ್ಲಿ ನೀವು ಯಾವ ಹೆಸರು ಬೇಕಾದರೂ ಬರಿಬೋದು, ಕ್ವಶನಲ್ಲಿ ಇಲ್ಲ ಕೊಟ್ಟಿಲ್ಲ ಅಂತ ಹೇಳಿದಾಗ. ಇಲ್ಲಿ ಹೆಸರನ್ನ ಬರೀತೀರಾ. ಇಲ್ಲಿ ನೀವು ಯಾವ ಊರಿನವರು ಅಂತ ಬರಿಬೇಕು, ಆ ಊರು ಯಾವ ತಾಲೂಕಿಗೆ ಸೇರಿದೆ ಮತ್ತು ಯಾವ ಜಿಲ್ಲೆಗೆ ಸೇರಿದೆ ಅಂತ ನೀವಲ್ಲಿ ಬರಿಬೇಕಾಗತ್ತೆ. ನೆಕ್ಸ್ಟ್ ನಾವೇನು ಬರಿಬೇಕು, ಇವರಿಗೆ, ಯಾರಿಗೆ ನೀವು ಡಾಂಬರು, ಇದೆಲ್ಲ ಯಾರ ಕೆಲಸ ಆಗಿರುತ್ತೆ? ಅಧ್ಯಕ್ಷರ ಕೆಲಸ ಆಗಿರುತ್ತೆ, ಗ್ರಾಮ ಪಂಚಾಯಿತಿ ಮಾಡುವಂಥ ಕೆಲಸ ಆಗಿರುತ್ತೆ. ಹಾಗಾಗಿ ಇಲ್ಲಿ ಮಾನ್ಯ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಕಚೇರಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು. ಅವರು ಯಾವ ಹುದ್ದೆಯಲ್ಲಿದ್ದಾರೆ ಅಂತ ಬರೀತೀರಾ, ಯಾವ ಕಚೇರಿ ಇದೆ ಬರೀತೀರಾ, ಮತ್ತೆ ಇದು ಯಾವ ಒಂದು ತಾಲೂಕಿಗೆ ಸೇರಿದೆ, ಮತ್ತೆ ಯಾವ ಊರಾಗಿದೆ. ನಿಮ್ಮೂರಲ್ಲಿರೋ ಸಮಸ್ಯೆನ ಇನ್ಯಾವುದೋ ಜಿಲ್ಲೆಗೆ ಸಂಬಂಧಪಟ್ಟಂತೆ ನೀವು ಬರೆಯೋ ಹಾಗಿಲ್ಲ, ಆಯ್ತಾ? ಅದೇ ಜಿಲ್ಲೆಯ ಒಳಗಡೆ ನೀವು ಇದನ್ನ ಬರಿಬೇಕಾಗತ್ತೆ. ಇನ್ನು ಮಾನ್ಯರೇ, ವಿಷಯ ಬರೀತೀರಾ. ವಿಷಯ ಏನಾಗಿದೆ ಪ್ರಶ್ನೆಯಲ್ಲಿ ನಮಗೆ ಕೊಟ್ಟಿದ್ದಾರೆ ಅಲ್ವಾ? ನಾವೇನ್ ಮಾಡ್ಬೇಕು ಇವಾಗ, ಬೀದಿಗೆ ಡಾಂಬರ್ ಹಾಕಿಸ್ಬೇಕು. ಸೊ ಹಾಗಾಗಿ ಬೀದಿಗೆ ಡಾಂಬರು ಹಾಕಿಸುವಂತೆ ಕೋರಿ. ಇದನ್ನ ಒಂದೇ ಲೈನಲ್ಲಿ ನೀವು ಕಂಪ್ಲೀಟ್ ಮಾಡ್ಬೋದು. ಇಲ್ಲ ನನಗೆ ಜಾಸ್ತಿ ಆಗಿದೆ ಇದು ಅಂತ ಹೇಳಿದ್ರೆ ಕೆಳಗಡೆ ಲೈನಲ್ಲಿ ಕೂಡ ನೀವು ಇದನ್ನ ಬರಿಬೋದಾಗಿರತ್ತೆ. ಹಾಗಿದ್ರೆ ವಿಷಯವನ್ನ ನೋಡೋಣ ಈಗ.
ವಿಶ್ವನಾಥಪುರದಿಂದ, ಇಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ ಅಲ್ವಾ, ವಿಶ್ವನಾಥಪುರದಿಂದ ದೇವನಹಳ್ಳಿಗೆ ಹೋಗುವ ರಸ್ತೆಯಲ್ಲಿ ಪ್ರತಿನಿತ್ಯ ನೂರಾರು ಮಂದಿ ಸಂಚರಿಸುತ್ತಾರೆ. ಈ ರಸ್ತೆ ನಿರ್ಮಾಣಗೊಂಡು ಈಗಾಗಲೇ 10 ವರ್ಷಗಳಾಗಿವೆ. ಇಲ್ಲಿನ ರಸ್ತೆ ಹೊಂಡಮಯವಾಗಿರುವುದರಿಂದ ಇಲ್ಲಿನ ಸಂಚಾರಕ್ಕೆ ತುಂಬಾ ತೊಂದರೆಯಾಗುತ್ತಿದೆ. ಆದ್ದರಿಂದ ಗ್ರಾಮ ಪಂಚಾಯಿತಿಯ ವತಿಯಿಂದ ಬೀದಿಗೆ ಡಾಂಬರು ಹಾಕಿಸುವಂತೆ ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತೇನೆ. ಧನ್ಯವಾದಗಳೊಂದಿಗೆ ಇಂತಿ ತಮ್ಮ ವಿಶ್ವಾಸಿ. ಇಲ್ಲಿ ನೀವು ಸಹಿಯನ್ನ ಮಾಡಬೇಕಾಗತ್ತೆ. ಇಲ್ಲಿ ಹೆಸರು ಇರೋದ್ರಿಂದ ಇಲ್ಲೂ ನೀವು ಹೆಸರನ್ನ ನೀವಲ್ಲಿ ಬರೀತೀರಾ. ಅದೇ ನಿಮಗೆ ಹೆಸರನ್ನ ಕೊಟ್ಟಿಲ್ಲ ಅಂತ ಹೇಳಿದಾಗ ಪರೀಕ್ಷೆಗಳಲ್ಲಿ ನೀವು ಆ ಬ ಕ ಆ ಥರ ಏನಾದರೂ ನೀವಲ್ಲಿ ಬರಿಬೋದು. ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಹೆಸರನ್ನ ನೀವಲ್ಲಿ ಬರಿಬೋದಾಗಿರತ್ತೆ. ಹೆಸರು ಮೆನ್ಷನ್ ಮಾಡಿದ್ರೆ ಇಲ್ಲಿ ಅದೇ ಹೆಸರು ನೀವಿಲ್ಲಿ ಬರಿಬೇಕು. ಇದರ ಜೊತೆಗೆ ನಾವಿಲ್ಲಿ ಏನು ಇವರಿಂದ ಇವರಿಗೆ ಮಾನ್ಯರೆಲ್ಲ ಬರಿತೀವೋ ಇದನ್ನೆಲ್ಲ ಇಲ್ಲಿ ನಾವು ಏನು ಫಾಂಟ್ ಸೈಜ್ ಯೂಸ್ ಮಾಡ್ತೀವೋ ಇದಕ್ಕಿಂತ ಒಂದು ಪಟ್ಟು ಇದನ್ನ ಜಾಸ್ತಿಯಾಗಿ ನೀವು ಇದನ್ನ ಬರಿಬೇಕಾಗತ್ತೆ. ಮತ್ತೆ ಇದನ್ನ ನೀವು ಹೈಲೈಟ್ ಮಾಡಬೇಕು. ಪೆನ್ಸಿಲ್ನ ಸಹಾಯವನ್ನು ತಗೊಂಡು ನೀವೇನು ಮಾಡಬೇಕು, ಇಲ್ಲಿ ಲೈನ್ಗಳನ್ನು ಹಾಕೋಬೇಕಾಗತ್ತೆ. ಮತ್ತೆ ಕಂಪಲ್ಸರಿ ಇಲ್ಲಿ ನೀವು ಏನು ಮಾಡಬೇಕು, ಇಲ್ಲಿ ಅಲ್ಪ ವಿರಾಮಗಳನ್ನು ನೀವು ಇಲ್ಲಿ ಬಳಕೆ ಮಾಡಬೇಕಾಗತ್ತೆ. ಫ್ರೆಂಡ್ಸ್, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ಅವರಿಗೆ ತಪ್ಪದೇ ಶೇರ್ ಮಾಡಿ. ಇಲ್ಲಿಯವರೆಗೆ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you.